ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು. ಅಧ್ಯಾಯ ಏಳು, ಹಳೆಯ ನೆನಪು. ರೀ ವೈಶಾಲಿ ಅವರೇ ಎಂದು ಜೋರಾಗಿ ಕೂಗಿದ ಹುಡುಗನ ತಾಯಿ ಅವರನ್ನೇ ದುರುಗುಟ್ಟಿ ನೋಡಲು ಶುರು ಮಾಡಿದರು. ಅವರ ಜೋರು ಧ್ವನಿಗೆ ಪಕ್ಕವೇ ಕುಳಿತಿದ್ದ ಶ್ರುತ ಒಂದು ಕ್ಷಣ ಕಂಪಿಸಿದಳು ಭಯದಿಂದ. ಏನ್ರಿ ಅನ್ಕೋಬಿಟ್ಟಿದ್ದೀರಾ ನೀವು ನಮ್ಮನ್ನ? ನನ್ ಮಗ್ನಿಗೆ ಯಾವ ಹೆಣ್ಣು ಸಿಗದೆ ನಿಮ್ನ ಹುಡ್ಕೊಂಡ್ ಬಂದಿದೀವಿ ಅಂದ? ಏನೇ ಆದ್ರೂ ಸರಿ ಒಪ್ಕೊಂಡ್ ಮದ್ವೆ ಮಾಡ್ಕೊಂಡ್ ಬಿಡ್ತೀವಿ ಅಂತ ತಿಳಿದಿದ್ದೀರಾ ಹೇಗೆ? ಹಾಗೆಲ್ಲ ಯೋಚನೆ ಇಟ್ಕೊಂಡಿದ್ರೆ ಅದನ್ನೆಲ್ಲ ಅಲ್ಲಿಯೇ ಮರ್ತ್ ಬಿಡಿ. ನಮ್ಗೇನು ಅಂತ ಹಣೆಯ ಬರಹ ಬಂದಿಲ್ಲ. ಕುಜದೋಷ ಇರುವ ಹುಡುಗಿಯನ್ನು ಮದ್ವೆ ಆಗುವ ಸ್ಥಿತಿ ನನ್ ಮಗನಿಗೆ ಇನ್ನೂ ಬಂದಿಲ್ಲ. ಅಲ್ಲ, ಏನ್ ತಿಳಿದಿದ್ದೀರಾ ಅಂತ ನನ್ ಮಗನ್ ಬಗ್ಗೆ? ನನ್ ಮಗ ಏನು ಕುರುಪಿ ಅಲ್ಲ ನಿಮ್ಮ ದರಿದ್ರ ಜಾತಕದ ಮಗಳನ್ನು ಮದುವೆ ಆಗುವುದಕ್ಕೆ. ನನ್ ಮಗನು ವಿದ್ಯಾವಂತ, ಬುದ್ಧಿವಂತ, ಅಂದಗಾರ. ಅವನಿಗೆ ಸಾವಿರ ಹುಡುಗಿಯರು ಇದ್ದಾರೆ ಮದುವೆ ಆಗುವುದಕ್ಕೆ. ನಾನ್ ಈಗ್ಲೂ ಮನ್ಸ್ ಮಾಡಿದ್ರೆ ನನ್ ಮಗನ್ಗೆ ಹುಡುಗಿರು ಕ್ಯೂ ನಿಲ್ತಾರೆ ಮದ್ವೆ ಆಗೋದಕ್ಕೆ. ಅವ್ರ ಹಾಗೆ ಅಂದಾಗ ಆ ಸಾವಿರ ಜನರನ್ನೇ ಮದ್ವೆ ಆಗಲು ಹೇಳಿ. ನಿಮ್ ಮಗನಿಗೆ ನಾನೇನು ನನ್ನನ್ನು ಮದ್ವೆ ಆಗಿ ಎಂದು ನಿಮ್ಮ ಕಾಲು ಹಿಡಿದು ಕೊಂಡ್ ಬಂದಿಲ್ಲ ಎಂದು ಅಲ್ಲಿಯೇ ಎದ್ದು ನಿಂತು ಉತ್ತರ ನೀಡಬೇಕು ಎನ್ನಿಸಿತ್ತು ಶ್ರುತಾಳಿಗೆ. ಆದರೆ ಅಮ್ಮ ಇದ್ದದ್ದರಿಂದ ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಕುಳಿತಳು. ಆದರೂ ಮನಸ್ಸಿನಲ್ಲಿ ಬೇಸರ ಆಗುತ್ತಿದ್ದದ್ದು ಸುಳ್ಳಲ್ಲ. ಏನ್ರಿ ನಾನ್ ಸುಮ್ನೆ ಇದ್ದೀನಿ ಅಂತ ನನ್ ಮಗಳ ಬಗ್ಗೆ ತುಂಬಾನೇ ಮಾತಾಡ್ತಿದ್ದೀರಾ ಎಂದು ಜೋರು ಮಾಡಿದರು ವೈಶಾಲಿ. ಯಾರೇ ಆದರೂ ಸರಿ ತಮ್ಮ ಮಕ್ಕಳ ಬಗ್ಗೆ ಮಾತನಾಡಿದರೆ ಕೋಪ ಬರದೆ ಇರಲಾಗದು. ಇನ್ನೇನ್ ಮಾಡ್ಬೇಕು? ಈ ದರಿದ್ರ ಜಾತಕದ ಹುಡುಗಿನ ನನ್ ಮಗನಿಗೆ ಗಂಟು ಹಾಕ್ಬೇಕಂತ ತಿಳ್ಕೊಂಡ್ಬಿಟ್ಟಿದ್ದೀರಾ ಅಲ್ವಾ? ಮೊದ್ಲು ಆ ಮದ್ವೆ ಬ್ರೋಕರ್ ಅವನಲ್ಲ, ಅವನಿಗ್ ಬೈಬೇಕು. ದುಡ್ಡು ಸಿಗುತ್ತೆ ಎಂಬ ಕಾರಣಕ್ಕೆ ಎಂತೆಂತ ಹುಡುಗರನ್ನ ತೋರಿಸ್ತಾರೆ, ನಾಚಿಕೆ ಆಗ್ಬೇಕು. ಅಲ್ಲ, ನಿಮ್ಗಾದ್ರೂ ಬುದ್ಧಿ ಬೇಡವಾ? ಕುಜ ದೋಷ ಇರುವ ಹುಡುಗಿಯನ್ನು ನಮ್ಮ ಮಗನಿಗೆ ತೋರಿಸುವುದಕ್ಕೆ ನಿಮ್ಮ ಮಗಳಿಗೆ ಕುಜ ದೋಷ ಇರುವ ವಿಷಯವನ್ನು ನಮ್ಗೆ ಮೊದಲೇ ತಿಳಿದಿದ್ದರೆ ನಿಮ್ಮ ಮಗಳನ್ನು ನೋಡುವುದಕ್ಕೆ ಬರುವುದಿರಲಿ, ನಿಮ್ಮ ಮನೆಯ ಹೊಸ್ತಿಲನ್ನು ಸಹ ನಾವು ತುಳಿಯುತ್ತಿರಲಿಲ್ಲ ಎಂದರು ಮುಖಗಂಟು ಹಾಕಿ. ಆ ರೀತಿ ಹೇಳಿದಾಗ ಅಲ್ಲಿದ್ದ ಎಲ್ಲರಿಗೂ ಕೋಪ ಬಂದದ್ದು ಸುಳ್ಳಲ್ಲ. ಯಾಕೆಂದರೆ ಕುಜದೋಷವೇನು ಅಂತಹ ದೋಷ ಅಲ್ಲ ಎಂಬುದು ಅವರಿಗೂ ತಿಳಿದಿದೆ. ಏ ಸುಮ್ನೆ ಇರ್ರಿ, ಏನ್ ನಾವು ಮುಚ್ಚು ಮರೆ ಮಾಡಿ ಮದ್ವೆ ಮಾಡ್ತಿದೀವಿ ಅನ್ನೋ ಹಾಗೆ ಹೇಳ್ತಿದ್ದೀರಲ್ಲ? ಮೊದಲೇ ಹೇಳಿದ್ದೀನಿ ತಾನೆ. ಅದು ಅಲ್ದೆ ನಾವು ಮದ್ವೆ ಬ್ರೋಕರ್ಗೆ ಮೊದಲೇ ಹೇಳಿದ್ದೀವಿ ಎಂದು ಒಂದು ಸುಳ್ಳನ್ ಸಹ ಹೇಳ್ಬಿಟ್ರು ವೈಶಾಲಿ.
ಹೌದೌದು, ಮೊದಲು ಮದುವೆ ಬ್ರೋಕರ್ಗೆ ಬೈಬೇಕು. ಯಾರಾದರೂ ಒಳ್ಳೆಯ ಹುಡುಗಿಯನ್ನು ತೋರಿಸುತ್ತಾರೆ ಎಂದರೆ ಈ ದರಿದ್ರ ಅವಳನ್ನು ನನ್ನ ಮಗನಿಗೆ ಗಂಟ ಹಾಕ್ಬೇಕು ಎಂದು ಪ್ಲಾನ್ ಮಾಡ್ಕೊಂಡಿದ್ದಾನೆ ಎಂದವರು ಕುಳಿತಿದ್ದ ಶ್ರುತಾ ಕಡೆ ನೋಡಿ, ಅಯ್ಯೋ ಅಯ್ಯೋ, ಕುಳಿತಿರುವುದು ನೋಡು ಮಳ್ಳಿ ಹಾಗೆ, ಮಳ್ಳಿ ಮಳ್ಳಿ ಮಂಚಕ್ಕೆಶ್ ಕಾಲು ಅಂದ್ರೆ ಮೂರು ಮತ್ತೊಂದು ಅಂದ್ಲಂತೆ. ಹಾಗೆಯೇ ಈ ರೀತಿ ಚಂದವಾಗಿ ಅಲಂಕಾರ ಮಾಡಿಕೊಂಡು ಮುಗ್ಧೆಯ ಹಾಗೆ ಕುಳಿತುಕೊಂಡು ನನ್ನ ಮಗನನ್ನು ತಿಂದುಕೊಳ್ಳುವ ಎಂದುಕೊಂಡೆಯಾ? ಅದು ನಾನಿರುವವರೆಗೂ ಸಾಧ್ಯವಿಲ್ಲ ಕಣೇ ದರಿದ್ರದವಳೆ. ಎಷ್ಟ್ ಧೈರ್ಯ ಅಂತ. ಕುಜದೋಷವಿದ್ದು ಸಹ ನನ್ನ ಮಗನನ್ನು ಮದ್ವೆ ಆಗಿ ಅವನನ್ನು ನುಂಗಿ ಬಿಡುವ ಅಂದುಕೊಂಡೆ ಅಲ್ವಾ? ಅದ್ ಹೇಗಾದ್ರೂ ಮನ್ಸ್ ಬರುತ್ತೆ ನಿಂಗೆ? ಅಲ್ಲಪ್ಪ, ನಾವೇನೋ ಬುದ್ಧಿವಂತರು ಮೊದ್ಲೇ ತಿಳಿಯಿತು, ಬಚವಾದ್ವಿ. ಯಾರೋ ಮುಗ್ಧರು ನಿನ್ನ ಬಗ್ಗೆ ತಿಳಿಯದವರು ನನ್ನ ಮದ್ವೆ ಆಗಿದ್ರೆ ಏನ್ ಗತಿ ಅಂತ. ಗಂಡನನ್ನು ತಿನ್ನುವ ನುಂಗಿಕೊಳ್ಳುವ ನಿನಗೆ ಅಲ್ಲ, ನಿನ್ ಜಾತಕಕ್ಕೆ ಅದೇನ್ ಅನ್ಬೇಕು ನನಗೆ ತಿಳಿಯುತ್ತಿಲ್ಲ. ಸದ್ಯ ಗೊತ್ತಾಯ್ತು, ಇಲ್ಲದಿದ್ರೆ ಏನ್ ಮಾಡ್ಬೇಕಿತ್ತು ಅಬ್ಬಾ. ಮುಂದಿನದನ್ನ ನೆನ್ಪಿಸ್ಕೊಂಡ್ರೇನೆ ಮೈ ನಡುಗ್ತಿದೆ ಎಂದು ಅವಳ ಮೂತಿ ತಿವಿದು ತಮ್ಮ ಮಗನ ಕೈ ಹಿಡಿದುಕೊಂಡು ಎಳೆದುಕೊಂಡರು. ಅಲ್ಲಿಂದ ಹೊರಟು ಬಿಟ್ಟರು ಹುಡುಗನ ತಾಯಿ. ಇಷ್ಟನ್ನು ನೆನೆದವಳ ಕಣ್ಣಿನಲ್ಲಿ ನೀರು ತುಂಬಿತ್ತು. ಹೀಗೆಯೇ ಹಲವು ಅವಮಾನಗಳನ್ನು ಸಹಿಸಿದರೂ ಸಹ ಮನದೊಳಗೆ ಇದೊಂದು ಘಟನೆ ಪದೇ ಪದೇ ಕಾಡುತ್ತಿತ್ತು ಹುಡುಗಿಗೆ. ಎಷ್ಟಾದರೂ ಹಳೆಯ ನೆನಪುಗಳು, ಅದರಲ್ಲಿಯೂ ತಮಗೆ ನೋವಾದಂತಹ ನೆನಪುಗಳನ್ನು ಅಷ್ಟು ಸುಲಭವಾಗಿ ಮರೆಯಲು ಸಾಧ್ಯವಿಲ್ಲ. ಅದೇ ರೀತಿ ಆಗಿತ್ತು ಶ್ರುತಾಳಿಗೆ. ಯಾಕೆ ದೇವ್ರೆ ನನಗೆ ಈ ರೀತಿಯ ಶಿಕ್ಷೆ? ಅಲ್ಲ, ನಾನ್ ಯಾವ ಜನ್ಮದಲ್ಲಿ ಏನ್ ತಪ್ಪು ಮಾಡಿದ್ದೀನಿ ಅಂತ ಈ ಜನ್ಮದಲ್ಲಿ ಅನುಭವಿಸ್ತಿದ್ದೀನಿ? ನನ್ನ ಜಾತಕದಲ್ಲಿ ದೋಷವಿದ್ದರೆ ಅದು ನನ್ನ ತಪ್ಪೇ? ಎಲ್ಲರೂ ಸಹ ಯಾಕೆ ಸಹಜವಾಗಿ ತೆಗೆದುಕೊಳ್ಳುವುದಿಲ್ಲ? ಏನೋ ಯಾರಿಗೂ ಇಲ್ಲದ ಸಮಸ್ಯೆ ನನಗೆ ಇರುವ ಹಾಗೆ ನೋಡ್ತಾರಲ್ಲ. ನಾನೇನು ಕುಂಟಿಯೇ ಅಥವಾ ಕುರುಡಿಯೇ? ಇಲ್ಲ ಅಲ್ವೇ? ಮತ್ತೆ ಯಾಕೆ ಎಲ್ರೂ ನನ್ನನ್ನ ಆ ರೀತಿ ಕಾಣುವುದು ಎಂದುಕೊಂಡ ಹುಡುಗಿಗೆ ಇಂದು ಮಧ್ಯಾಹ್ನ ನಡೆದ ನಿಶ್ಚಿತಾರ್ಥದ ನೆನಪಾಯಿತು. ಅದನ್ನು ನೆನೆದವಳ ಮುಖದಲ್ಲಿ ನಾಚಿಕೆ ಏನ್ ಕಾಣ್ಲಿಲ್ಲ, ಸಹಜವಾಗಿ ಇದ್ದಳು. ಹೌದು, ತುಂಬಾ ಆಸೆ ಇಟ್ಕೊಂಡ್ರೆ ಅದು ಮಣ್ಣಾಗುವುದು ನಿಜ. ಅದಕ್ಕೆ ನಾನು ಕನಸು ಕಾಣುವುದನ್ನೇ ಬಿಟ್ಟು ಬಿಟ್ಟಿದ್ದೀನಿ ಎಂದ ಹುಡುಗಿಯ ಮೊಗದಲ್ಲಿ ನಿರಾಸ ಭಾವನೆ ಎದ್ದು ಕಾಣುತ್ತಿತ್ತು.
ಅಲ್ಲ, ಅಜಯ್ ಮನೆಯವರು ನನ್ನನ್ನು ಅಷ್ಟು ಸುಲಭವಾಗಿ ಹೇಗೊಪ್ತರು? ಅದು ಸಹ ಕುಜ ದೋಷ ಇದೆ ಎಂದು ತಿಳಿದರೂ ಸಹ ಏನೂ ಒಂದು ಅರಿವಾಗುತ್ತಿಲ್ಲ. ಅದು ಅಲ್ಲದೆ ಇವತ್ತೇ ನಿಶ್ಚಿತಾರ್ಥವನ್ನು ಸಹ ಮಾಡ್ಕೊಂಡ್ಬಿಟ್ರು. ಏನಿರ್ಬಹುದು ಅವರ ಉದ್ದೇಶ? ಮುಂದೇನಾದರೂ ನನಗೆ ಇಲ್ಲ ಇಲ್ಲ, ಅವರನ್ನ ನೋಡಿದ್ರೆ ತುಂಬಾ ಒಳ್ಳೆಯವರ ರೀತಿ ಕಾಣಿಸುತ್ತಾರೆ. ಅವರು ಆ ರೀತಿ ಮಾಡುವುದಕ್ಕೆ ಸಾಧ್ಯವೇ ಇಲ್ಲ. ಅಯ್ಯೋ ದೇವ್ರೇ, ನನಗೆ ಒಂದು ಸಹ ಅರ್ಥವಾಗುತ್ತಿಲ್ಲ. ಏನ್ ಮಾಡ್ಲಿ ನಾನು? ಮದುವೆಗೆ ಹೋಗ್ತಿ ಒಳ್ಳೆಯದನ್ನೇ ಮಾಡಿದ್ದಾನೆ ಅಲ್ವಾ? ಇದರಿಂದ ಅಮ್ಮನಿಗೆ ಖುಷಿಯಾಗಿದೆ, ಅಪ್ಪ ಸಹ ಖುಷಿಯಿಂದಲೇ ಇದ್ದಾರೆ. ಆದರೂ ಯಾಕೆ ನನಗೆ ಅಜಯ್ ಮೇಲೆ ಏನು ಭಾವನೆಯೇ ಮೂಡುತ್ತಿಲ್ಲ? ಇವತ್ತು ಮೊದಲನೇ ಬಾರಿ ನೋಡಿದ್ದು ಅಲ್ವಾ, ಅದಕ್ಕೆ ಇರಬಹುದು, ಇನ್ ಮುಂದೆ ಮೂಡಬಹುದು. ಅದನ್ ಸ್ವಲ್ಪ ಸಮಯ ಬೇಕಿತ್ತು ಅವರನ್ನ ಅರ್ಥ ಮಾಡಿಕೊಳ್ಳಲು. ಇಷ್ಟು ಬೇಗ ನಿಶ್ಚಿತಾರ್ಥ ಬೇಡವಾಗಿತ್ತು. ಏನೋ ಒಂದು ತಿಳಿಯುತ್ತಿಲ್ಲ, ತಲೆಯೆಲ್ಲ ಗೊಂದಲದ ಗೂಡಾಗಿದೆ. ನನ್ನ ಮನಸ್ಸಿನ ತಳಮಳವನ್ನು ಅತ್ತೆಯ ಬಳಿ ಹೇಳಿಕೊಳ್ಳಬೇಕು, ಆವಾಗ ನನಗೆ ಸ್ವಲ್ಪ ಸಮಾಧಾನವಾಗುತ್ತದೆ ಎಂದು ಪುಷ್ಪ ಅವರ ಬಳಿ ಹೋದವಳ ಕಾಲು ಅಲ್ಲಿಯೇ ನಿಂತಿತ್ತು ವೈಶಾಲಿಯವರ ಮಾತನ್ನು ಕೇಳಿ. ಹೌದು, ನಾನೇ ಜಾತಕವನ್ನು ಬದಲಾಯಿಸಿದ್ದು. ಏನಿವಾಗ ನನ್ನ ಮಗಳು ಒಳ್ಳೆಯದಕ್ಕಾಗಿ ನಾನು ಹಾಗೆ ಮಾಡಿದ್ದು. ಅದರಲ್ಲಿ ನನಗೆ ಯಾವುದೇ ರೀತಿಯ ತಪ್ಪು ಸಹ ಕಾಣಿಸುತ್ತಿಲ್ಲ. ನನಗೆ ನನ್ನ ಮಗಳ ಜೀವನ ಚೆನ್ನಾಗಿರಬೇಕು ಅಷ್ಟೇ. ಅದಕ್ಕಾಗಿ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ಸಾವಿರ ಸುಳ್ಳು ಹೇಳಿ ಒಂದು ಮದ್ವೆ ಮಾಡಲು ಹೇಳಿದ್ದಾರೆ ಹಿರಿಯರು. ಆದರೆ ನಾನು ಹೇಳುತ್ತಿರುವುದು ಒಂದೇ ಒಂದು ಸುಳ್ಳು, ಅದು ನನ್ನ ಮಗಳ ಮುಂದಿನ ಭವಿಷ್ಯಕ್ಕಾಗಿ ಎಂದು ಜೋರಾಗಿ ಹೇಳಿದರು ವೈಶಾಲಿ. ಅವರ ಮಾತನ್ನು ಕೇಳಿಸಿಕೊಂಡು ಏನು ಹೇಳಬೇಕೋ ತಿಳಿಯದೆ ಅಲ್ಲಿಯೇ ಶಾಕ್ ಆಗಿ ನಿಂತು ಬಿಟ್ಟಳು ಶ್ರುತ. ಮುಂದುವರಿಯುತ್ತದೆ. ನಿಮ್ಗೆ ಈ ಕತೆ ಇಷ್ಟ ಆಗಿದ್ರೆ ನನ್ನನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ನಿಮ್ಮ ಪ್ರೋತ್ಸಾಹ ನನ್ನ ಮೇಲೆ ಹೀಗೆ ಇರಲಿ. ಮತ್ತೆ ನಿಮ್ಗೆ ಈ ಕತೆ ಇಷ್ಟ ಆಯ್ತಾ ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸುವುದನ್ನು ಮರೆಯಬೇಡಿ. Thank you.